ಎಲ್ಲರಿಗೂ ನಮಸ್ಕಾರ. ನಮ್ಮ Jnana sutram YouTube ಚಾನೆಲ್ಗೆ ನಿಮಗೆ ಮರಳಿ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು S C category A, B, C ಈ ಮೂರನ್ನು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದ ಕಟ್ ಆಫಲ್ಲಿ ಏನಾದರೂ ವ್ಯತ್ಯಾಸ ಆಗುತ್ತಾ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀವಿ. ಈ ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಸ್ನ ಲೈಕ್ ಮಾಡಿ, ಹಾಗೆ ಕೆಸೆಟ್ ಬರೆದಿರುವಂಥ ಇನ್ನೂ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ S C category A B C doubt ಬಂದಿತ್ತು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಬೇಕಾದ್ರೆ. ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಬೇಕಾದ್ರೆ ಎಸ್ ಸಿ ಕ್ಯಾಂಡಿಡೇಟ್ಸ್ಗೆ ಅವರು ಯಾವ ಕ್ಯಾಟಗರಿಗೆ ಬಿಲಾಂಗ್ ಮಾಡ್ತಾರೆ, ಕ್ಯಾಟಗರಿ ಎನಾ ಬಿನಾ ಸಿನಾ ಅಂತ ಹೇಳಿ ಕ್ವೆಶನ್ ಅಂದರೆ ಅಲ್ಲಿ ಒಂದು ಆಪ್ಷನ್ ಇತ್ತು. ಆ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ಮೇಲೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗ್ತಿತ್ತು. ಇವಾಗ ಅದೇ ಲಾಜಿಕನ್ನು ಇಟ್ಕೊಂಡು ಕಟ್ ಆಫ್ ಮಾರ್ಕ್ಸಲ್ಲಿ ಹಾಗೇನೇನೆ ಮುಂದೆ ಅಪಾಯಿಂಟ್ಮೆಂಟ್ ಟೈಮಲ್ಲಿ ಏನಾದರೂ ಈ ರಿಸರ್ವೇಷನ್ ಕ್ಯಾಟಗರಿ ಎಗೆ ಬಿಗೆ ಸಿಗೆ ಇರುವಂಥ ರಿಸರ್ವೇಷನ್ ಅಪ್ಲೈ ಆಗಬಹುದು ಅನ್ನೋದು ನಮ್ಮ ಊಹೆ. ಇಲ್ಲಿ ಟೋಟಲ್ ಆಗಿ ಎಸ್ ಸಿ ಗ್ರೂಪ್ ಎ ಅಂಡರಲ್ಲಿ ಬರುವಂಥ ಕ್ಯಾಸ್ಟ್ಗಳು ಹೀಗಿವೆ. ಈ ಕ್ಯಾಸ್ಟ್ಗಳಿಗೆ, ಈ ಸಬ್ ಕ್ಯಾಸ್ಟ್ಗಳಿಗೆ ಸಿಕ್ಸ್ ಪರ್ಸೆಂಟ್ ರಿಸರ್ವೇಷನನ್ನು ಗೌರ್ಮೆಂಟ್ ಆಫ್ ಕರ್ನಾಟಕ ಕೊಟ್ಟಿದೆ. ಈಗ ನೆಕ್ಸ್ಟ್ ಕ್ಯಾಟಗರಿ ಬಿಯಲ್ಲಿ ಈ ಇಷ್ಟು ಸಬ್ ಕ್ಯಾಸ್ಟ್ ಬರುತ್ತೆ. ಈ ಸಬ್ ಕ್ಯಾಸ್ಟ್ಗಳಿಗೆ ಸಹ ಸಿಕ್ಸ್ ಪರ್ಸೆಂಟ್ ರಿಸರ್ವೇಷನನ್ನು ಕೊಟ್ಟಿದೆ. ಇನ್ನು ನೆಕ್ಸ್ಟ್ ಬರೋದು ಎಸ್ ಸಿ ಕ್ಯಾಟಗರಿ ಸಿ, ಇವರಿಗೆ ಫೈವ್ ಪರ್ಸೆಂಟ್ ರಿಸರ್ವೇಷನನ್ನು ಕೊಟ್ಟಿದೆ. ಓವರಾಲ್ ಎಸ್ ಸಿ ರಿಸರ್ವೇಷನ್ನು ಹದಿನೇಳು ಪರ್ಸೆಂಟಷ್ಟು ಇದೆ. ಈಗ ಇದನ್ನು ಹೇಗೆ ಕಟ್ ಆಫ್ ಮಾರ್ಕ್ಸ್ ತಗೊಳ್ಳಿಕ್ಕೆ ಡಿಸೈಡ್ ಮಾಡ್ತಾರೆ ಅನ್ನೋದೇನೆ ಪ್ರಶ್ನೆ. ಈಗ ಕ್ಯಾಂಡಿಡೇಟ್ಸ್ನ ಕ್ವಾಲಿಫೈ ಮಾಡೋದಕ್ಕೆ ಹೇಗೆ ಈ ರಿಸರ್ವೇಷನ್ ಪಾಲಿಸೀಸನ್ನು ತಗೊಳ್ತಾರಪ್ಪ ಅಂತಂದರೆ, ಈಗ for example hundred S C students qualify ಆಗಿದ್ದಾರೆ ಅಂತ ಅಂದರೆ ಆ ಹಂಡ್ರೆಡ್ ಎಸ್ ಸಿ ಸ್ಟೂಡೆಂಟ್ಸ್ನ ಆನ್ their sub category ಅಂದರೆ ಕ್ಯಾಟಗರಿ ಎ ಬಿ ಸಿ ಮೇಲೆ ಡಿವೈಡ್ ಮಾಡ್ತಾರೆ. ಅದರಲ್ಲಿ ಕ್ಯಾಟಗರಿ ಎ ಅಲ್ಲಿರುವಂಥ ಟಾಪ್ ಸಿಕ್ಸ್ ಪರ್ಸೆಂಟ್ ಕ್ಯಾಂಡಿಡೇಟ್ಸನ್ನು ಕ್ವಾಲಿಫೈ ಮಾಡ್ತಾರೆ ಕಟ್ ಆಫ್ ಮಾರ್ಕ್ಸಿನ ಮೇಲೆ. ಹಾಗೆ ಕ್ಯಾಟಗರಿ ಬಿ ಅಲ್ಲಿರುವಂಥ ಟಾಪ್ ಸಿಕ್ಸ್ ಪರ್ಸೆಂಟನ್ನು ತಗೊಳ್ತಾರೆ. ಕ್ಯಾಟಗರಿ ಸಿ ಅಲ್ಲಿ ಟಾಪ್ ಫೈವ್ ಪರ್ಸೆಂಟಷ್ಟು ಸ್ಟೂಡೆಂಟ್ಸನ್ನು ತಗೊಳ್ಬಹುದು ಅನ್ನುವಂಥದ್ದು ನಮ್ಮ ಊಹೆ. ಈ ಬಗ್ಗೆನ ಅಧಿಕೃತ ಮಾಹಿತಿ ಯಾವುದೇ ಕೆ ಇ ಎ ವೆಬ್ಸೈಟಲ್ಲಾಗಲಿ ಎಲ್ಲೂ ಸಹ ಇಲ್ಲ. ಆದರೆ ಇದರ ಇಂಪ್ಯಾಕ್ಟ್ ಅಂತೂ ಇದ್ದೇ ಇರುತ್ತೆ. ಕ್ಯಾಟಗರಿ ಎ ಬಿ ಸಿ ಅಂತ ಏನು ಚೂಸ್ ಮಾಡಿಕೊಂಡಿದ್ದಾರಲ್ವ, ಸೆಲೆಕ್ಟ್ ಮಾಡಿಸ್ಕೊಂಡಿದ್ದಾರಲ್ವ, ಅದರ ಇಂಪ್ಯಾಕ್ಟ್ ಅಂತೂ ಇದ್ದೇ ಇರುತ್ತೆ ಅಂತ ಹೇಳಿ ಕನ್ಫರ್ಮಾಗಿ ಹೇಳ್ಬೋದು. ಇದರಿಂದ ರಿಸಲ್ಟು ಸ್ವಲ್ಪ ಡಿಲೇನೂ ಆಗಬಹುದು, ಹಾಗೇನೇನೇ ಆಗ್ದಲೇನೂ ಇರಬಹುದು. ಸೊ ಇಲ್ಲಿ ಈ ಒಂದು ರಿಸರ್ವೇಷನ್ ಏನಿದೆ six percent six percent five percent ಅನ್ನುವಂಥದ್ದು ಎಸ್ ಸಿ ಕ್ಯಾಟಗರಿ ಸ್ಟೂಡೆಂಟ್ಸಿಗೆ ಕಟ್ ಆಫ್ ಡಿಸೈಡ್ ಮಾಡೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಬಹುದು.
ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋ ಸಮಯದಲ್ಲಿ ಕೆಲವೊಬ್ಬರು ಕ್ಯಾಟಗರಿನ ರಾಂಗ್ ಆಗಿ ಮೆನ್ಷನ್ ಮಾಡಿರ್ತಾರೆ. ಅದಕ್ಕೆಲ್ಲದಕ್ಕೂ K E A correction window ಬಿಡುತ್ತಾ ಬಿಡಲ್ವಾ, ಹೀಗೆ ಹಲವಾರು ಕ್ವೆಶನ್ಗಳು ಈ ಒಂದು ಟಾಪಿಕ್ ಮೇಲೆ ಇದೆ. ಹಾಗಾಗಿ ನಾವು ಯಾವುದೇ ಒಂದು ಅಧಿಕೃತ ಮಾಹಿತಿ ತಿಳ್ಕೊಳ್ಬೇಕಾದ್ರೂ ಕೆ ಇ ಎ ವೆಬ್ಸೈಟ್ ಬ ಇಂದ ಬರುವಂತಹ ನೋಟಿಫಿಕೇಷನ್ಗೋಸ್ಕರ ಕಾಯಬೇಕಾಗುತ್ತೆ. ಹಾಗಾಗಿ ಈ ಒಂದು ಎಸ್ ಸಿ ಕ್ಯಾಟಗರಿಯಲ್ಲಿರುವಂಥ ಸಬ್ ಕ್ಯಾಟಗರೀಸಿನ ಇಂಪ್ಯಾಕ್ಟು ತುಂಬಾ ಇರುತ್ತೆ. ಜೊತೆಯಲ್ಲಿ ಇದು ಕೆಸೆಟ್ ಅಷ್ಟೇ ಅಲ್ಲದೆ ಕರ್ನಾಟಕ ಗೌರ್ನಮೆಂಟ್ ಕಡೆಯಿಂದ ನಡೆಯುವಂಥ ಎಲ್ಲ ಎಕ್ಸಾಮಿಗೂ ಈ ಒಂದು ರಿಸರ್ವೇಷನ್ ಪಾಲಿಸಿ ಅನ್ನುವಂಥದ್ದು ಅಪ್ಲಿಕಬಲ್ ಆಗುತ್ತೆ. ಹಾಗಾಗಿ ಎಲ್ಲ ಎಸ್ ಸಿ ಕ್ಯಾಂಡಿಡೇಟ್ಸು ಇದರ ಬಗ್ಗೆ ಗಮನ ಹರಿಸಲೇಬೇಕಾಗುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.